ರಿಫ್ಲೆಕ್ಸ್ ಬಂದ್ಬಿಟ್ಟು ತಂಬು ಮತ್ತೆ ಇಂಡೆಕ್ಸ್ ಫಿಂಗರ್ ಮಧ್ಯದಲ್ಲಿ ಇತ್ತಲ್ಲ ಫೂಟಲ್ಲಿ, ಇಲ್ಲಿನೂ ಇದೇ ಇರುತ್ತೆ. This is the throat reflex point. ಈ ಪಾಯಿಂಟ್ ನೋಡಿ, ಇದನ್ನ ನೀವು ಇವಾಗ ರೈಟ್ ನಾವು ಯಾರಿಗಾದ್ರೂ ಥ್ರೋಟ್ ಪೇನ್ ಇದ್ರೆ ನೀವು ಪ್ರೆಸ್ ಮಾಡ್ಬೋದು. Within one or two minutes ನೀವು ರಿಲೀಫ್ ಆಗುತ್ತೆ. ಥ್ರೋಟ್ ಪೇನು, ಥ್ರೋಟಲ್ಲಿ ಕಫ ಇದೆ, ನುಂಗ ಕಷ್ಟ ಆಗ್ತಾ ಇದೆ, ಜಸ್ಟ್ ಈ ಪಾಯಿಂಟ್ ಪ್ರೆಸ್ ಮಾಡಿ. ಈ point, this is the throat point, ಈ ಏರಿಯಾ. ಓಕೆ, ಸೊ ಇದನ್ನ ನೀವು ಯಾರಿಗಾದರೂ ಗಾಯ್ಟರ್ ಇದೆ, ಥೈರಾಯ್ಡ್ ಸಿಸ್ಟ್ ಇದೆ, ಅವರು ಪ್ರೆಸ್ ಮಾಡ್ಬೋದು. ಆ್ಯಂಡ್ ಥ್ರೋಟ್ ಬ ಪೇನಿಗೆ ಅಂತ ಆ್ಯಂಟಿಬಯೋಟಿಕ್ಸ್ ತಗೊಂಡು ಬಾಡಿನ ವೀಕ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಈ ಥ್ರೋಟ್ ರಿಫ್ಲೆಕ್ಸ್ ಪ್ರೆಸ್ ಮಾಡಿ. ಇದು ದೇವೇಂದ್ರ ಅವರ ಪ್ರಕಾರ, ಸುಜೋಕ ಪ್ರಕಾರ ಥ್ರೋಟ್ ರಿಫ್ಲೆಕ್ಸ್ is here. ಇಲ್ಲಿನೂ ಈ ಥರ ಮಸಾಜ್ ಮಾಡಿಬಿಟ್ಟು ಎರಡೂ ಕಡೆ ಬ್ಲ್ಯಾಕ್ ಕಲರ್ನ ಆ ಥ್ರೋಟ್ ರಿಫ್ಲೆಕ್ಸಿಗೆ ಹಾಕಿ. ಈ ಥರ ಒಂದು ಇಂಚ್ ಮೇಲೆ ಬರಬೇಕು. ಇದನ್ನ ನೀವು ಸತತವಾಗಿ ಮೂರರಿಂದ ನಾಲ್ಕು ದಿವಸ ಹಾಕಬೇಕು, ತ್ರೀ ಟು ಫೋರ್ ಡೇಸ್. ಈ ಬ್ಲ್ಯಾಕ್ ಕಲರ್ ಹಾಕಿ ದಿನಕ್ಕೆ ಮೂರ್ ನಾಲ್ಕು ಸತಿ ನಾನು ಹೇಳ್ದಲ್ವಾ, ಈ ಮಸಾಜ್ ಮಾಡ್ತಾ ಇರಬೇಕು. ಇದನ್ನ ಮಾಡ್ತಾ ಹೋದ್ರೆ ತ್ರೀ ಟು ಫೋರ್ ಡೇಸಲ್ಲಿ ನಿಮ್ಗೆ ಸಂಪೂರ್ಣವಾಗಿ ವಾಸಿ ಆಗ್ತೀರಾ. ಈ ತ್ರೀ ಫೋರ್ ಡೇಸಲ್ಲಿ ಯಾವುದೇ ಥರದ ತಂಪಾದ ಪದಾರ್ಥ ಮತ್ತು ಸಿಹಿಯಾದ ಸಕ್ಕರೆಯಿಂದ ಮಾಡಿರೋ ಪದಾರ್ಥನ ತಿನ್ಬೇಡಿ. ಸೊ ನಿಮ್ಗೆ ಸಂಪೂರ್ಣವಾಗಿ ರಿಸಲ್ಟ್ ಬೇಕು ಅಂತಂದ್ರೆ ಏನಾಗಿ ಇದು ಅಪ್ಲೈ ಮಾಡಬೇಕು. ಈವನ್ ಟಾನ್ಸಿಲಿಟೀಸ್ಗೂ ವರ್ಕ್ ಆಗುತ್ತೆ the same point. ಟಾನ್ಸಿಲಿಟೀಸ್ಗೆ ಈ ಥ್ರೋಟ್ ರಿಫ್ಲೆಕ್ಸ್ ಜೊತೆಗೆ this is the lung reflex. ಈ ಲಂಗ್ ರಿಫ್ಲೆಕ್ಸಿಗೆ ಪ್ರೆಸ್ ಮಾಡ್ತಾ ಹೋಗಿ. ಈ ಲಂಗ್ ರಿಫ್ಲೆಕ್ಸಿಗೆ ನೀಟಾಗಿ ಮಸಾಜ್ ಕೊಟ್ಬಿಟ್ಟು tonsillitis most of the time lung ಕೋಲ್ಡ್ನೆಸ್ಸಿಗೆ ಆಗುತ್ತೆ. ಎಸ್ಪೆಷಲಿ ಮಕ್ಕಳಲ್ಲಿ ಬಾಯಿ ತೆಕ್ಕೊಂಡು ಮಕ್ಕೊಂಡಿರ್ತಾರೆ, ಉಸಿರಾಟ ಮೂಗಿಂದ ಆಗ್ತಾ ಇಲ್ಲ ಅಂತ. ಸೊ ಅಲ್ಲಿ ಈ ದಪ್ಪ ಆಗ್ಬಿಟ್ಟಿರ್ತವೆ ಟಾನ್ಸಿಲಿಟೀಸ್ ಅಂದ್ರೆ ಈಗ ಆಕಾಶ ತತ್ವ ಜಾಸ್ತಿ ಆಗಿರುತ್ತೆ. ಸೊ ಅದಕ್ಕೆ ಇನ್ನೂ ಒಂದು ಬೆಸ್ಟ್ ಕಲರ್ ಹೇಳ್ತೀನಿ ನಾನು.
ಒಂದು ಈ ಥ್ರೋಟ್ ರಿಫ್ಲೆಕ್ಸಿಗೆ ಮಸಾಜ್ ಕೊಡಿ, ಲಂಗ್ ರಿಫ್ಲೆಕ್ಸ್ ಪಾಯಿಂಟನ್ನು ಪ್ರೆಸ್ ಮಾಡಿ, ಪ್ಲಸ್ ಬಲಗೈ ಕಿರುಬೆರಳು ಮೊದಲನೇ ಲೈನಿಗೆ ನೀವು ಡಾರ್ಕ್ ಬ್ಲೂ ಕಲರ್ ಹಾಕಿ. ಇನ್ ಡೀಟೇಲ್ ಆಗಿ ನೀವು ಕಲರ್ ಥೆರಪಿನಲ್ಲಿ ಕಲಿತೀರಾ. ಇಲ್ಲಿ ಜಸ್ಟ್ ಒಂದು ಕಲರ್ ಹೇಳಿರ್ತೀನಿ. ಇಲ್ಲಿ ಡಾರ್ಕ್ ಬ್ಲೂ ಹಾಕಿ, ಪ್ಲಸ್ ಇಲ್ಲಿ ಬ್ಲ್ಯಾಕು ಆಗ್ಬೋದು. ಅದ್ರ ಜೊತೆಗೆ ಥ್ರೋಟ್ ರಿಫ್ಲೆಕ್ಸ್ ಪಾಯಿಂಟಿಗೆ ಮಸಾಜ್ ಮಾಡಿ, ಲಂಗ್ ರಿಫ್ಲೆಕ್ಸ್ ಪಾಯಿಂಟಿಗೆ ಮಸಾಜ್ ಮಾಡಿ. ತುಂಬ ಜನ ಮಕ್ಕಳು ಬಾಯಿ ತಕೊಂಡು ಮಲ್ಕೊಳ್ಳೋದು, ಟಾನ್ಸ್ಲಿಟಿಸ್ ಪ್ರಾಬ್ಲಮ್ಮು, ಸೈನಸ್ ಪ್ರಾಬ್ಲಮ್ ಇಂದ ತುಂಬ ಸಫರ್ ಆಗ್ತಿರ್ತಾರೆ. ಅದ್ಭುತವಾದ ರಿಸಲ್ಟ್ಸ್ ಬರುತ್ತೆ.